ಓಂ ಶಾಂತಿ. ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸಮಯ ಸಿಕ್ಕಿದಷ್ಟು ಅಂತರ್ಮುಖಿಯಾಗಿರುವ ಪುರುಷಾರ್ಥ ಮಾಡಿ, ಬಾಹರ್ಮುಖತೆಯಲ್ಲಿ ಬರಬೇಡಿ, ಆಗಲೇ ಪಾಪ ತುಂಡಾಗುತ್ತದೆ. ಸಮಯ ಸಿಕ್ಕಿದಷ್ಟು ಅಂತರ್ಮುಖಿಯಾಗಿರುವ ಪುರುಷಾರ್ಥ ಮಾಡಿ, ಬಾಹರ್ಮುಖತೆಯಲ್ಲಿ ಬರಬೇಡಿ, ಆಗಲೇ ಪಾಪ ತುಂಡಾಗುತ್ತದೆ. ಪ್ರಶ್ನೆ: ಏರುವ ಕಲೆಯ ಪುರುಷಾರ್ಥವೇನು? ತಂದೆ ಅದನ್ನು ಪ್ರತಿಯೊಂದು ಮಕ್ಕಳಿಗೆ ಕಲಿಸುತ್ತಾರೆ. ಏರುವ ಕಲೆಯ ಪುರುಷಾರ್ಥವೇನು? ತಂದೆ ಅದನ್ನು ಪ್ರತಿಯೊಂದು ಮಕ್ಕಳಿಗೆ ಕಲಿಸುತ್ತಾರೆ. ಉತ್ತರ: ಒಂದು. ಮಕ್ಕಳೇ, ಏರುವ ಕಲೆಯಲ್ಲಿ ಹೋಗಬೇಕೆಂದರೆ ಬುದ್ಧಿಯೋಗವನ್ನು ಒಬ್ಬ ತಂದೆಯೊಂದಿಗೆ ಜೋಡಿಸಿ. ಇವರು ಈ ರೀತಿ ಇದ್ದಾರೆ, ಇವರು ಈ ರೀತಿ ಮಾಡುತ್ತಾರೆ, ಇವರಲ್ಲಿ ಈ ಅವಗುಣ ಇದೆ, ಈ ವಿಚಾರಗಳಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಅವಗುಣವನ್ನು ನೋಡುವುದರಿಂದ ಮುಖವನ್ನು ತಿರುಗಿಸಿಕೊಳ್ಳಿ. ಎರಡು. ಎಂದಿಗೂ ವಿದ್ಯೆಯೊಂದಿಗೆ ಮುನಿಸಿಕೊಳ್ಳಬಾರದು. ಮುರಳಿಯಲ್ಲಿ ಯಾವ ಒಳ್ಳೊಳ್ಳೆಯ ಜ್ಞಾನ ಬಿಂದುಗಳಿವೆ ಅವುಗಳನ್ನು ಧಾರಣೆ ಮಾಡುತ್ತೀರಿ, ಆಗಲೇ ಏರುವ ಕಲೆಯಲ್ಲಿ ಹೋಗಲು ಸಾಧ್ಯವಿದೆ.
ಓಂ ಶಾಂತಿ. ಈಗ ಇದು ಜ್ಞಾನದ ಕ್ಲಾಸ್ ಆಗಿದೆ ಮತ್ತು ಬೆಳಗ್ಗೆ ಯೋಗದ ಕ್ಲಾಸ್. ಯೋಗ ಯಾವುದು? ಇದನ್ನು ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ಏಕೆಂದರೆ ಬಹಳ ಮನುಷ್ಯರು ಹಠಯೋಗದಲ್ಲಿ ಸಿಲುಕಿದ್ದಾರೆ. ಆ ಹಠಯೋಗವನ್ನು ಮನುಷ್ಯರು ಕಲಿಸುತ್ತಾರೆ. ಇದು ರಾಜಯೋಗ ಆಗಿದೆ. ಇದನ್ನು ಪರಮಾತ್ಮ ಕಲಿಸುತ್ತಾರೆ. ಏಕೆಂದರೆ ರಾಜಯೋಗವನ್ನು ಕಲಿಸುವಂತಹ ರಾಜನಂತೂ ಯಾರೂ ಇಲ್ಲ. ಈ ಲಕ್ಷ್ಮೀನಾರಾಯಣ ಭಗವಾನ್ ಭಗವತಿಯಾಗಿದ್ದಾರೆ. ರಾಜಯೋಗವನ್ನು ಕಲಿತಿರುವುದರಿಂದ ತಾನೇ ಭವಿಷ್ಯದಲ್ಲಿ ಭಗವಾನ್ ಭಗವತಿಯಾದರು. ಇದು ಪುರುಷೋತ್ತಮ ಸಂಗಮಯುಗದ ತಿಳುವಳಿಕೆಯೇ ಆಗಿದೆ. ಇದಕ್ಕೆ ಪುರುಷೋತ್ತಮ ಎಂದು ಕರೆಯಲಾಗುತ್ತದೆ. ಹಳೆಯದು ಮತ್ತು ಹೊಸ ಜಗತ್ತಿನ ಮಧ್ಯೆ, ಹಳೆಯ ಮನುಷ್ಯ ಮತ್ತು ಹೊಸ ದೇವತೆಗಳು. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ಹಳಬರಾಗಿದ್ದಾರೆ. ಹೊಸ ಜಗತ್ತಿನಲ್ಲಿ ಹೊಸ ಆತ್ಮಗಳು ದೇವತೆಗಳಿರುತ್ತಾರೆ. ಅಲ್ಲಿ ಮನುಷ್ಯ ಎಂದು ಹೇಳುವುದಿಲ್ಲ. ಭಲೆ ಮನುಷ್ಯರಿದ್ದಾರೆ, ಆದರೆ ದೈವಿ ಗುಣವುಳ್ಳವರಾಗಿದ್ದಾರೆ. ಆದ್ದರಿಂದ ದೇವತೆ ಎಂದು ಕರೆಯಲಾಗುತ್ತದೆ. ಪವಿತ್ರರಾಗಿಯೂ ಇರುತ್ತಾರೆ. ಕಾಮ ಮಹಾಶತ್ರುವಾಗಿದೆ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಇದು ರಾವಣನ ಮೊಟ್ಟಮೊದಲ ಭೂತ ಅಂದರೆ ವಿಕಾರ ಆಗಿದೆ. ಯಾರಾದರೂ ಹೆಚ್ಚು ಕ್ರೋಧ ಮಾಡಿದರೆ ಬೌ ಬೌ ಏಕೆ ಮಾಡುತ್ತೀರಿ ಎಂದು ಕೇಳುತ್ತಾರೆ. ಈ ಎರಡು ವಿಕಾರ ದೊಡ್ಡ ಶತ್ರು ಆಗಿದೆ. ಲೋಭ ಮೋಹಕ್ಕೆ ಬೌ ಬೌ ಎಂದು ಹೇಳುವುದಿಲ್ಲ.
ಮನುಷ್ಯರಲ್ಲಿ ವಿಜ್ಞಾನದ ಜಂಬ ಇರುವ ಕಾರಣ ಎಷ್ಟೊಂದು ಕ್ರೋಧ ಮಾಡುತ್ತಾರೆ. ಇದು ಸಹ ಬಹಳ ನಷ್ಟದಾಯಕವಾಗಿದೆ. ಕಾಮದ ಭೂತ ಆದಿ ಮಧ್ಯ ಅಂತ್ಯ ದುಃಖ ಕೊಡುವಂಥದ್ದಾಗಿದೆ. ಒಬ್ಬರು ಮತ್ತೊಬ್ಬರ ಮೇಲೆ ಕಾಮಕಟಾರಿಯನ್ನು ನಡೆಸುತ್ತಾರೆ. ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡ ನಂತರ ಅನ್ಯರಿಗೆ ತಿಳಿಸಿಕೊಡಬೇಕು. ನಿಮ್ಮ ಹೊರತಾಗಿ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುವ ಸತ್ಯ ದಾರಿಯನ್ನಂತೂ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ನೀವು ಮಕ್ಕಳೇ ತಿಳಿಸಿಕೊಡುವುದಕ್ಕೆ ಸಾಧ್ಯವಿದೆ. ಪಾರಲೌಕಿಕ ತಂದೆಯಿಂದ ಇಷ್ಟು ದೊಡ್ಡ ಆಸ್ತಿ ಹೇಗೆ ಸಿಗುತ್ತದೆ? ಇದನ್ನು ಯಾರಿಗಾದರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ ಎಂದರೆ ಖಂಡಿತ ವಿದ್ಯೆಯ ಮೇಲೆ ಗಮನ ಇಲ್ಲ. ಬುದ್ಧಿಯೋಗ ಎಲ್ಲಿಯಾದರೂ ಅಲೆದಾಡುತ್ತದೆ. ಯುದ್ಧದ ಮೈದಾನ ಅಲ್ಲವೇ? ಸಹಜ ವಿಚಾರ ಎಂದು ಆ ರೀತಿ ಯಾರೂ ತಿಳಿಯಬೇಡಿ. ಮನಸ್ಸಿನ ಬಿರುಗಾಳಿ ಅಥವಾ ವಿಕಲ್ಪವಂತೂ ಬಯಸದೇ ಇದ್ದರೂ ಸಹ ಸಾಕಷ್ಟು ಬರುತ್ತದೆ. ಇದರಲ್ಲಿ ತಬ್ಬಿಬ್ಬಾಗಬಾರದು. ಯೋಗ ಬಲದಿಂದಲೇ ಮಾಯೆ ಓಡಿ ಹೋಗುತ್ತದೆ. ಇದರಲ್ಲಿ ಪುರುಷಾರ್ಥ ಬಹಳ ಇದೆ. ಕೆಲಸ ವ್ಯವಹಾರದಲ್ಲಿ ಎಷ್ಟೊಂದು ಮಂದಿ ಸುಸ್ತಾಗುತ್ತಾರೆ. ಏಕೆಂದರೆ ದೇಹಾಭಿಮಾನದಲ್ಲಿರುತ್ತಾರೆ. ದೇಹಾಭಿಮಾನದ ಕಾರಣ ಹೆಚ್ಚು ಮಾತನಾಡಬೇಕಾಗುತ್ತದೆ. ದೇಹಿ ಅಭಿಮಾನಿಯಾಗಿ ಎಂದು ತಂದೆ ಹೇಳುತ್ತಾರೆ. ದೇಹಿ ಅಭಿಮಾನಿ ಆಗುವುದರಿಂದ ತಂದೆ ಏನನ್ನು ತಿಳಿಸುತ್ತಾರೆಯೋ ಅದನ್ನೇ ಅನ್ಯರಿಗೂ ತಿಳಿಸುತ್ತಾರೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಮಕ್ಕಳೇ, ಬಾಹರ್ಮುಖಿ ಆಗಬಾರದು, ಅಂತರ್ಮುಖಿ ಆಗಬೇಕು ಎಂದು ತಂದೆಯೇ ಶಿಕ್ಷಣ ಕೊಡುತ್ತಾರೆ. ಬಲೆ ಕೆಲವೆಡೆ ಬಾಹರ್ಮುಖಿ ಆಗಲೂ ಬೇಕಾಗುತ್ತದೆ. ಮತ್ತು ಸಹ ಪುರುಸೊತ್ತು ಸಿಕ್ಕಿದಷ್ಟು ಪ್ರಯತ್ನಪಟ್ಟು ಅಂತರ್ಮುಖಿಯಾಗಬೇಕು. ಆಗಲೇ ಪಾಪ ತುಂಡಾಗುತ್ತದೆ. ಇಲ್ಲವೆಂದರೆ ಪಾಪನೂ ತುಂಡಾಗುವುದಿಲ್ಲ, ಶ್ರೇಷ್ಠ ಪದವಿಯೂ ಸಿಗುವುದಿಲ್ಲ. ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲಿದೆ. ಎಲ್ಲರಿಗಿಂತ ಹೆಚ್ಚು ಪಾಪ ಬ್ರಾಹ್ಮಣರದ್ದಾಗಿದೆ. ಅವರಲ್ಲಿಯೂ ಕ್ರಮಾನುಸಾರವಾಗಿದೆ. ಯಾರು ಬಹಳ ಶ್ರೇಷ್ಠರಾಗುತ್ತಾರೆ ಅವರೇ ಪೂರ್ಣ ನೀಚರೂ ಆಗುತ್ತಾರೆ. ಯಾರು ಪ್ರಿನ್ಸ್ ಅಂದರೆ ರಾಜಕುಮಾರ ಆಗುತ್ತಾರೆಯೋ ಅವರೇ ನಂತರ ಬೆಗ್ಗರ್ ಅಂದರೆ ಭಿಕ್ಷುಕರು ಸಹ ಆಗಬೇಕು. ಡ್ರಾಮವನ್ನು ಚೆನ್ನಾಗಿ ತಿಳಿಯಬೇಕು. ಯಾರು ಮೊದಲು ಬಂದಿದ್ದಾರೆ ಅವರು ಕೊನೆಯಲ್ಲಿ ಬರುತ್ತಾರೆ. ಯಾರು ಮೊದಲು ಪಾವನರಾಗುತ್ತಾರೆ ಅವರೇ ಮೊದಲು ಪತಿತರಾಗುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಕೂಡ ಇವರ ಬಹಳ ಜನ್ಮಗಳ ಅಂತ್ಯದಲ್ಲಿಯೇ ಬರುತ್ತೇನೆ. ಅದುವೇ ವಾನಪ್ರಸ್ಥ ಸ್ಥಿತಿಯಾದಾಗ.
ಈ ಸಮಯ ಚಿಕ್ಕವರು ದೊಡ್ಡವರು ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಸರ್ವರ ಸದ್ಗತಿ ಮಾಡುವವರು ಎಂಬ ತಂದೆಯ ಗಾಯನ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಆಗುತ್ತದೆ. ಈ ಪುರುಷೋತ್ತಮ ಸಂಗಮ ಯುಗವನ್ನು ಸಹ ನೆನಪಿಟ್ಟುಕೊಳ್ಳಬೇಕು. ಹೇಗೆ ಮನುಷ್ಯರಿಗೆ ಕಲಿಯುಗದ ನೆನಪಿದೆ, ಸಂಗಮಯುಗ ನಿಮಗಷ್ಟೇ ನೆನಪಿದೆ. ನಿಮ್ಮಲ್ಲಿಯೂ ಸಹ ಕ್ರಮಾನುಸಾರವಾಗಿ ಇದ್ದಾರೆ. ಅನೇಕರಿಗಂತೂ ಪ್ರಾಪಂಚಿಕ ವ್ಯವಹಾರವೇ ನೆನಪಿನಲ್ಲಿರುತ್ತದೆ. ಹೊರಗಿನಿಂದ ಮುಖವನ್ನು ಸರಿಸಿದರೆ ಧಾರಣೆಯೂ ಆಗುತ್ತದೆ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡುತ್ತಾರೆಯೋ ಎಂಬ ಒಂದು ಹೇಳಿಕೆಯೂ ಇದೆ. ಯಾವ ಗೀತೆ ಅಥವಾ ಶ್ಲೋಕ ಅತ್ಯುತ್ತಮವಾಗಿದೆ, ಯಾವುದು ನಮ್ಮ ಜ್ಞಾನಕ್ಕೆ ಹೋಲಿಕೆ ಆಗುತ್ತದೆ ಅದನ್ನು ಇಟ್ಟುಕೊಳ್ಳಬೇಕು. ಉದಾಹರಣೆಗೆ ಕೊಳಕು ಜಗತ್ತಿನಿಂದ ಹೋಗಲೇಬೇಕು. ಮತ್ತೊಂದು ನಯನಹೀನರಿಗೆ ದಾರಿ ತೋರಿಸು ಪ್ರಭು. ಇಂತಿಂತಹ ಗೀತೆಯನ್ನು ತಮ್ಮ ಬಳಿ ಇಟ್ಟುಕೊಳ್ಳಬೇಕು. ಮಾಡಿರುವುದಂತೂ ಮನುಷ್ಯರೇ, ಅವರಿಗೆ ಸಂಗಮದ ಬಗ್ಗೆ ಗೊತ್ತೇ ಇಲ್ಲ. ಈ ಸಮಯ ಜ್ಞಾನ ನಯನಹೀನರು ಅಂಧರಾಗಿದ್ದಾರೆ. ಪರಮಾತ್ಮ ಯಾವಾಗ ಬರುತ್ತಾರೆಯೋ ಆಗ ಬಂದು ದಾರಿಯನ್ನು ತೋರಿಸುತ್ತಾರೆ. ಒಬ್ಬರಿಗಾಗಿ ಅಂತೂ ತೋರಿಸುವುದಿಲ್ಲ. ಇದು ಅವರ ಶಿವಶಕ್ತಿ ಸೇನೆ ಆಗಿದೆ. ಈ ಶಕ್ತಿ ಸೇನೆ ಏನು ಮಾಡುವರು? ಶ್ರೀಮತದಂತೆ ಹೊಸ ಜಗತ್ತಿನ ಸ್ಥಾಪನೆ. ನೀವು ಸಹ ರಾಜಯೋಗವನ್ನು ಕಲಿಯುತ್ತೀರಿ. ಅಂದ ಮೇಲೆ ಭಗವಂತನ ಹೊರತಾಗಿ ಯಾರೂ ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಭಗವಂತನಂತೂ ನಿರಾಕಾರನಾಗಿದ್ದಾರೆ. ಅವರಿಗಂತೂ ತನ್ನ ಶರೀರ ಇಲ್ಲ. ಉಳಿದಂತೆ ಯಾರೆಲ್ಲ ಇದ್ದಾರೆ ಎಲ್ಲರೂ ಶರೀರಧಾರಿಯಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠನಂತೂ ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ನಿಮಗೆ ಓದಿಸುತ್ತಾರೆ. ಇದನ್ನಂತೂ ನೀವೇ ತಿಳಿದುಕೊಳ್ಳಿ. ನಿಮ್ಮಲ್ಲಿಯೂ ಸಹ ಕ್ರಮಾನುಸಾರವಾಗಿದ್ದಾರೆ ಅಂದ ಮೇಲೆ ನೀವು ಎಚ್ಚರಿಕೆಯನ್ನು ಕೊಡಬೇಕು. ದೊಡ್ಡ ದೊಡ್ಡ ದಿನಪತ್ರಿಕೆಯಲ್ಲಿ ಹಾಕಬೇಕು. ಮನುಷ್ಯರು ಯಾವ ಯೋಗವನ್ನು ಕಲಿಸುತ್ತಾರೆ ಅದು ಹಠಯೋಗ ಆಗಿದೆ. ರಾಜಯೋಗವನ್ನು ಒಬ್ಬ ಪರಮಪಿತ ಪರಮಾತ್ಮ ತಂದೆಯೇ ಕಲಿಸುತ್ತಾರೆ. ಇದರಿಂದ ಮುಕ್ತಿ ಜೀವನ್ಮುಕ್ತಿ ಸಿಗುತ್ತದೆ. ಹಠಯೋಗದಿಂದ ಎರಡೂ ಸಿಗುವುದಿಲ್ಲ. ಆ ಹಠಯೋಗ ಏನಿದೆ ಅದು ಪರಂಪರೆಯಿಂದ ನಡೆದು ಬರುತ್ತದೆ. ಅದು ಹಳೆಯದು. ಕೇವಲ ಸಂಗಮ ಯುಗದಲ್ಲಿ ತಂದೆ ಈ ರಾಜಯೋಗವನ್ನು ಕಲಿಸುತ್ತಾರೆ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ಯಾವಾಗ ಭಾಷಣ ಮಾಡುತ್ತೀರೋ ಆಗ ಟಾಪಿಕ್ಸ್ ತೆಗೆಯಬೇಕು. ಆದರೆ ಆ ರೀತಿ ಮಾಡುವುದಿಲ್ಲ. ಶ್ರೀಮತದಂತೆ ನಡೆಯುವವರು ಬಹಳ ಕಡಿಮೆ ಮಂದಿ ಇದ್ದಾರೆ. ಮೊದಲು ಭಾಷಣವನ್ನು ಬರೆಯಿರಿ, ಅನಂತರ ಪರಿಪಕ್ವ ಮಾಡಿಕೊಳ್ಳಿ, ಆಗ ನೆನಪಿಗೆ ಬರುತ್ತದೆ. ನೀವು ಓರಲಿ ಅಂದರೆ ಮೌಖಿಕವಾಗಿ ಭಾಷಣ ಮಾಡಬೇಕು. ನೀವು ಓದಿಕೊಂಡು ತಿಳಿಸುವುದಲ್ಲ.
ವಿಚಾರಸಾಗರ ಮಂಥನ ಮಾಡಿ ಯಾರು ತನ್ನನ್ನು ಆತ್ಮನೆಂದು ತಿಳಿದುಕೊಂಡು ನಂತರ ಮಾತನಾಡುತ್ತಾರೆಯೋ ಅವರಲ್ಲಿ ಭಾಷಣ ಮಾಡುವ ತಾಕತ್ತು ಇರುತ್ತದೆ. ನಾವು ಆತ್ಮ ಅಂದರೆ ಸಹೋದರರಿಗೆ ತಿಳಿಸುತ್ತೇವೆ. ಆ ರೀತಿ ತಿಳಿಯುವುದರಿಂದ ತಾಕತ್ತು ಇರುತ್ತದೆ. ಇದು ಬಹಳ ಶ್ರೇಷ್ಠ ಗುರಿಯಲ್ಲವೇ? ಪಣ ತೊಡುವುದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ಎಷ್ಟು ನೀವು ರುಸ್ತುಂ ಅಂದರೆ ಪೈಲ್ವಾನ್ ಆಗುತ್ತೀರೋ ಅಷ್ಟು ಮಾಯೆಯ ಯುದ್ಧ ನಡೆಯುತ್ತದೆ. ಅಂಗದ ಅಥವಾ ಮಹಾವೀರನು ಸಹ ರುಸ್ತುಂ ಅಂದರೆ ಪೈಲ್ವಾನ್ ಆಗಿದ್ದರು. ಆದ್ದರಿಂದ ರಾವಣ ನಮ್ಮನ್ನು ಅಲುಗಾಡಿಸಿ ತೋರಿಸಲಿ ಎಂದು ಹೇಳಿದರು. ಇದು ಸ್ಥೂಲ ವಿಚಾರಗಳಲ್ಲ. ಶಾಸ್ತ್ರಗಳಲ್ಲಿ ಈ ದಂತಕಥೆಗಳಿವೆ. ಈ ಕಿವಿ ಏನು ಪರಮಾತ್ಮ ತಂದೆಯ ಸುಮಧುರ ಜ್ಞಾನ ಕೇಳುವಂಥದ್ದಾಗಿತ್ತು, ಅದು ದಂತಕಥೆಗಳನ್ನು ಕೇಳಿ ಕೇಳಿ ಪೂರ್ಣ ಕಲ್ಲಾಗಿ ಹೋಗಿದೆ. ಭಕ್ತಿ ಮಾರ್ಗದಲ್ಲಿ ಹಣೆಯನ್ನು ಸವೆಸಿದರು, ಅಂದ ಮೇಲೆ ಹಣವನ್ನು ಕಳೆದುಕೊಂಡರು. ಏಣಿಯನ್ನು ಕೆಳಗೆ ಇಳಿಯುತ್ತಲೇ ಬಂದರು. ಎಂಬತ್ನಾಲ್ಕು ಜನ್ಮಗಳದ್ದು ಸಹ ಕತೆ ಅಲ್ಲವೇ? ಯಾರೆಲ್ಲ ಭಕ್ತಿ ಮಾಡಿದ್ದಾರೆ ಕೆಳಗೆ ಇಳಿಯುತ್ತಾರೆ. ಈಗ ತಂದೆ ಮೇಲೇರುವುದನ್ನು ಕಲಿಸುತ್ತಾರೆ. ಈಗ ನಿಮ್ಮದು ಏರುವ ಕಲೆಯಾಗಿದೆ. ಒಂದು ವೇಳೆ ಬುದ್ಧಿಯೋಗ ತಂದೆಯ ಜೊತೆ ತೊಡಗಿಸದೇ ಹೋದರೆ ಖಂಡಿತ ಕೆಳಗೆ ಬೀಳಿಸುತ್ತದೆ. ತಂದೆಯನ್ನು ನೆನಪು ಮಾಡಿದರೆ ಮೇಲೇರುತ್ತೀರಿ. ಬಹಳ ಪರಿಶ್ರಮವಿದೆ, ಆದರೆ ಮಕ್ಕಳು ತಪ್ಪು ಮಾಡುತ್ತಾರೆ. ಕೆಲಸ ವ್ಯವಹಾರದಲ್ಲಿ ತಂದೆಯನ್ನು ಮತ್ತು ಜ್ಞಾನವನ್ನು ಮರೆತು ಹೋಗುತ್ತಾರೆ. ಮಾಯೆ ಬಿರುಗಾಳಿಯಲ್ಲಿ ತರುತ್ತದೆ. ಇವರು ಹೀಗಿದ್ದಾರೆ, ಹೀಗೆ ಮಾಡುತ್ತಾರೆ, ಈ ಬ್ರಾಹ್ಮಣಿ ಈ ರೀತಿ ಇದ್ದಾರೆ, ಇವರಲ್ಲಿ ಈ ಅವಗುಣ ಇದೆ. ಅರೆ, ಇದರಲ್ಲಿ ನೀವೇನು ಕಳೆದುಕೊಂಡಿರಿ? ಸರ್ವಗುಣ ಸಂಪನ್ನರಂತೂ ಯಾರೂ ಆಗಿಲ್ಲ. ಯಾರದ್ದೇ ಅವಗುಣವನ್ನು ನೋಡದೆ ಗುಣಗ್ರಹಣ ಮಾಡಬೇಕು. ಅವಗುಣ ನೋಡಿದರೆ ಮುಖ ತಿರುಗಿಸಿಕೊಳ್ಳಿ. ಮುರಳಿಯಂತೂ ಸಿಗುತ್ತದೆ, ಅದನ್ನು ಕೇಳುತ್ತಾ ಧಾರಣೆ ಮಾಡುತ್ತೀರಿ. ಈ ಬಾಬನ ವಿಚಾರ ಪೂರ್ಣ ಸರಿಯಿದೆ ಎಂದು ಬುದ್ಧಿಯಿಂದ ತಿಳಿಯಬೇಕು. ಯಾವ ಮಾತು ಸರಿ ಅನಿಸುವುದಿಲ್ಲವೋ ಅದನ್ನು ಬಿಟ್ಟು ಬಿಡಬೇಕು. ವಿದ್ಯೆಯಲ್ಲಿ ಎಂದಿಗೂ ಮುನಿಸಿಕೊಳ್ಳಬಾರದು. ಬ್ರಾಹ್ಮಣಿಯೊಂದಿಗೆ ಅಥವಾ ವಿದ್ಯೆಯೊಂದಿಗೆ ಮುನಿಸಿಕೊಳ್ಳುವುದು ಅಂದರೆ ತಂದೆಯೊಂದಿಗೆ ಮುನಿಸಿಕೊಳ್ಳುವುದು. ಆ ರೀತಿ ಅನೇಕ ಮಕ್ಕಳಿದ್ದಾರೆ. ಅವರು ನಂತರ ಸೇವಾ ಕೇಂದ್ರಕ್ಕೆ ಬರುವುದಿಲ್ಲ. ಭಲೆ ಯಾರು ಹೇಗಾದರೂ ಇರಲಿ, ನಿಮ್ಮ ಕೆಲಸ ಮುರಳಿಯ ಜೊತೆ ಇದೆ. ಮುರಳಿಯನ್ನೇನು ಕೇಳುತ್ತೀರೋ ಅದರಿಂದ ಒಳ್ಳೊಳ್ಳೆಯ ಜ್ಞಾನ ಬಿಂದುವನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರೊಂದಿಗಾದರೂ ಮಾತನಾಡಲು ಮಜಾ ಬರುವುದಿಲ್ಲವೆಂದರೆ ಶಾಂತಿಯಿಂದ ಮುರಳಿಯನ್ನು ಕೇಳಿಸಿಕೊಂಡು ಹೊರಟು ಹೋಗಬೇಕು. ನಾವು ಇಲ್ಲಿಗೆ ಬರುವುದಿಲ್ಲ ಎಂದು ಮುನಿಸಿಕೊಳ್ಳಬಾರದು. ಕ್ರಮಾನುಸಾರವಾಗಿ ಅಂತೂ ಇದ್ದಾರೆ. ಬೆಳಗ್ಗೆ ಎದ್ದು ನೀವು ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ. ಇದು ಸಹ ಚೆನ್ನಾಗಿದೆ. ಬಾಬಾ ಬಂದು ಸರ್ಚ್ ಲೈಟ್ ಕೊಡುತ್ತಾರೆ.
ಬಾಬಾ ತನ್ನ ಅನುಭವ ತಿಳಿಸುತ್ತಾರೆ. ಯಾವಾಗ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೇನೆ ಆಗ ಅನನ್ಯ ಮಕ್ಕಳು ಯಾರಿದ್ದಾರೋ ಅವರ ನೆನಪು ಮೊದಲು ಬರುತ್ತದೆ. ಭಲೆ ವಿದೇಶದಲ್ಲಿರಲಿ, ಕಲ್ಕತ್ತಾದಲ್ಲಿರಲಿ, ಮೊದಲು ಅನನ್ಯ ಮಕ್ಕಳನ್ನು ನೆನಪು ಮಾಡಿ ಸರ್ಚ್ ಲೈಟ್ ಕೊಡುತ್ತಾರೆ. ಮಕ್ಕಳಂತೂ ಭಲೆ ಇಲ್ಲಿ ಅಂದರೆ ಹತ್ತಿರದಲ್ಲಿ ಕುಳಿತಿದ್ದಾರೆ, ಆದರೆ ಯಾರು ಸರ್ವಿಸ್ ಮಾಡುತ್ತಾರೆ ಅವರನ್ನು ಬಾಬಾ ನೆನಪು ಮಾಡುತ್ತಾರೆ. ಉದಾಹರಣೆಗೆ ಒಳ್ಳೆಯ ಮಕ್ಕಳು ಶರೀರ ಬಿಟ್ಟು ಹೋದರೆ ಬಹಳ ಒಳ್ಳೆಯ ಸರ್ವಿಸ್ ಮಾಡಿ ಹೋಗಿದ್ದಾರೆ ಎಂದು ಅವರ ಆತ್ಮವನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಇಲ್ಲಿಯೇ ಸಮೀಪದಲ್ಲಿ ಯಾವುದೋ ಮನೆಯಲ್ಲಿ ಜನ್ಮ ಪಡೆದಿರಬೇಕು. ಆಗ ಅವರಿಗೂ ಸಹ ಬಾಬಾ ನೆನಪು ಮಾಡಿ ಸರ್ಚ್ ಲೈಟ್ ಕೊಡುತ್ತಾರೆ. ಎಲ್ಲರೂ ಬಾಬನ ಮಕ್ಕಳಂತೂ ಆಗಿದ್ದಾರೆ. ಆದರೆ ಯಾರ್ಯಾರು ಒಳ್ಳೆಯ ಸೇವೆ ಮಾಡುತ್ತಾರೆ ಇದನ್ನಂತೂ ಎಲ್ಲರೂ ತಿಳಿದಿದ್ದಾರೆ. ಇಲ್ಲಿ ಸರ್ಚ್ ಲೈಟ್ ಕೊಡಿ ಎಂದು ಬಾಬಾ ಹೇಳಿದರೆ ಕೊಡುತ್ತಾರೆ. ಎರಡೂ ಇಂಜಿನ್ ಇದೆ ಅಲ್ಲವೇ? ಇವರು ಸಹ ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆಂದರೆ ಖಂಡಿತ ತಾಕತ್ತು ಇರಬೇಕು. ಭಲೆ ಬಾಬಾ ಹೇಳುತ್ತಾರೆ, ಶಿವಬಾಬಾ ಓದಿಸುತ್ತಾರೆಂದೇ ಸದಾ ತಿಳಿಯಿರಿ, ಆಗ ಅವರ ನೆನಪಿರುತ್ತದೆ. ಉಳಿದಂತೆ ಇದನ್ನಂತೂ ತಿಳಿದುಕೊಂಡಿದ್ದೀರಿ, ಇಲ್ಲಿ ಎರಡು ಬೆಳಕು ಇದೆ, ಬೇರೆ ಯಾರಲ್ಲಿಯೂ ಎರಡು ಬೆಳಕು ಇಲ್ಲ. ಆದ್ದರಿಂದ ಇಲ್ಲಿಯ ಎರಡು ಬೆಳಕಿನ ಸನ್ಮುಖದಲ್ಲಿ ಬರುವುದರಿಂದ ಚೆನ್ನಾಗಿ ರಿಫ್ರೆಶ್ ಆಗುತ್ತದೆ. ಬೆಳಗ್ಗಿನ ಸಮಯ ಚೆನ್ನಾಗಿದೆ. ಸ್ನಾನ ಮಾಡಿ ಛಾವಣಿ ಅಂದರೆ ಟೆರೇಸ್ ಮೇಲೆ ಏಕಾಂತದಲ್ಲಿ ಹೊರಟು ಹೋಗಬೇಕು. ಆದ್ದರಿಂದ ಬಾಬಾರವರು ದೊಡ್ಡ ದೊಡ್ಡ ಛಾವಣಿ ಅಂದರೆ ಟೆರೇಸನ್ನು ಮಾಡಿಸಿದ್ದಾರೆ. ಪಾದರಿ ಜನರು ಸಹ ಪೂರ್ಣ ಸೈಲೆನ್ಸ್ನಲ್ಲಿ ಹೋಗುತ್ತಾರೆ. ಖಂಡಿತ ಕ್ರೈಸ್ತನ ನೆನಪು ಮಾಡುತ್ತಿರಬೇಕು. ಗಾಡನ್ನು ತಿಳಿದುಕೊಂಡಿಲ್ಲ. ಒಂದು ವೇಳೆ ಗಾಡನ್ನೇ ನೆನಪು ಮಾಡುವುದಾದರೆ ಶಿವಲಿಂಗವೇ ಬುದ್ಧಿಯಲ್ಲಿ ಬರಬೇಕು. ತನ್ನ ಮಸ್ತಿಯಲ್ಲಿ ಹೋದಾಗ ಅವರಿಂದ ಗುಣವನ್ನು ತೆಗೆಯಬೇಕು. ದತ್ತಾತ್ರೇಯನಿಗಾಗಿ ಹೇಳುತ್ತಾರೆ, ಅವರು ಎಲ್ಲರಿಂದ ಗುಣವನ್ನು ತೆಗೆದುಕೊಳ್ಳುತ್ತಿದ್ದರು ಎಂದು. ನೀವು ಮಕ್ಕಳು ಸಹ ಕ್ರಮಾನುಸಾರವಾಗಿ ದತ್ತಾತ್ರೇಯರಾಗುತ್ತೀರಿ. ಇಲ್ಲಿ ಏಕಾಂತ ಬಹಳ ಚೆನ್ನಾಗಿದೆ. ಸಾಧ್ಯವಾದಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬಹುದು. ಹೊರಗಡೆಯಂತೂ ಪ್ರಾಪಂಚಿಕ ವ್ಯವಹಾರ ನೆನಪಿಗೆ ಬರುತ್ತದೆ. ಬೆಳಗ್ಗಿನ ನಾಲ್ಕು ಗಂಟೆಯ ಸಮಯ ಬಹಳ ಚೆನ್ನಾಗಿದೆ. ಹೊರಗೆ ಹೋಗುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಕುಳಿತುಕೊಳ್ಳುತ್ತೀರಿ, ಕಾವಲಾಗಿರುತ್ತೀರಿ. ಯಜ್ಞದಲ್ಲಿ ಕಾವಲು ಮಾಡಬೇಕಾಗುತ್ತದೆ. ಯಜ್ಞದಲ್ಲಿ ಪ್ರತಿ ವಸ್ತುವಿನ ಸಂಭಾಲನೆ ಮಾಡಬೇಕಾಗುತ್ತದೆ. ಏಕೆಂದರೆ ಯಜ್ಞದ ಪ್ರತಿಯೊಂದು ವಸ್ತು ಬೆಲೆ ಬಾಳುವಂಥದ್ದಾಗಿದೆ. ಆದ್ದರಿಂದ ಸುರಕ್ಷತೆ ಮೊದಲು. ಇಲ್ಲಿಗೆ ಯಾರೂ ಬರುವುದಿಲ್ಲ. ಇಲ್ಲಿ ಒಡವೆ ಇತ್ಯಾದಿ ಏನೂ ಇಲ್ಲ ಎಂದು ತಿಳಿಯುತ್ತಾರೆ. ಇದು ಮಂದಿರನೂ ಅಲ್ಲ.
ಇತ್ತೀಚೆಗೆ ಕಳ್ಳತನ ಎಲ್ಲ ಸ್ಥಳಗಳಲ್ಲಿಯೂ ನಡೆಯುತ್ತದೆ. ಪುರಾತನ ವಸ್ತುವನ್ನು ಕಳ್ಳತನ ಮಾಡಿ ಹೊರದೇಶಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಜಮಾನ ಅಂದರೆ ಪ್ರಪಂಚ ಬಹಳ ಡರ್ಟಿ ಅಂದರೆ ಕೊಳಕಾಗಿದೆ. ಕಾಮ ಮಹಾಶತ್ರು ಇದೆ, ಇದು ಎಲ್ಲವನ್ನು ಮರೆಸಿಬಿಡುತ್ತದೆ. ಅಂದ ಮೇಲೆ ನಿಮ್ಮ ಬೆಳಗಿನ ಒಂದು ಕ್ಲಾಸ್ ಸದಾ ಆರೋಗ್ಯವಂತರಾಗಲು ಇದೆ, ಹಾಗೂ ನಂತರ ಇದು ಸದಾ ಐಶ್ವರ್ಯವಂತರಾಗಲು ಇದೆ. ತಂದೆಯನ್ನು ನೆನಪು ಮಾಡಬೇಕು, ಅಂದ ಹಾಗೆ ವಿಚಾರಸಾಗರ ಮಂಥನವನ್ನು ಮಾಡಬೇಕು. ತಂದೆಯನ್ನು ನೆನಪು ಮಾಡಿದರೆ ಆಸ್ತಿಯ ನೆನಪು ಬರುತ್ತದೆ. ಈ ಯುಕ್ತಿ ಬಹಳ ಸಹಜವಾಗಿದೆ. ಆ ತಂದೆ ಬೀಜರೂಪನಾಗಿದ್ದಾರೆ. ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ನಿಮ್ಮ ವ್ಯವಹಾರ ಇದಾಗಿದೆ. ಬೀಜವನ್ನು ನೆನಪು ಮಾಡುವುದರಿಂದ ಪವಿತ್ರರಾಗುತ್ತೀರಿ. ಚಕ್ರವನ್ನು ನೆನಪು ಮಾಡುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಿ. ಅಂದರೆ ಧನ ಸಿಗುತ್ತದೆ. ರಾಜ ವಿಕ್ರಮ ಮತ್ತು ರಾಜ ವಿಕ್ರಮಜೀತ್ ಎರಡೂ ಸಂವತ್ಸರವನ್ನು ಸೇರಿಸಿಬಿಟ್ಟಿದ್ದಾರೆ. ರಾವಣ ಬಂದನು, ಆಗ ವಿಕ್ರಮ ಸಂವತ್ಸರ ಶುರುವಾಯಿತು. ಡೇಟ್ ಬದಲಾಯಿತು. ಒಂದರಿಂದ ಎರಡು ಸಾವಿರದ ಐನೂರು ವರ್ಷ ಅದು ನಡೆಯುತ್ತದೆ. ಅನಂತರ ಎರಡು ಸಾವಿರದ ಐನೂರರಿಂದ ಐದು ಸಾವಿರ ವರ್ಷದವರೆಗೆ ಇದು ನಡೆಯುತ್ತದೆ. ಹಿಂದೂಗಳಿಗಂತೂ ತನ್ನ ಧರ್ಮದ ಬಗ್ಗೆ ಗೊತ್ತಿಲ್ಲ. ಈ ಒಂದೇ ಧರ್ಮದವರು ಯಾರಿದ್ದಾರೆ ಅವರು ತನ್ನ ಅಸಲಿ ಧರ್ಮವನ್ನು ಮರೆತು ಅಧರ್ಮಿಯಾಗಿದ್ದಾರೆ. ಧರ್ಮ ಸ್ಥಾಪಕರನ್ನು ಸಹ ಮರೆತಿದ್ದಾರೆ. ಆರ್ಯ ಸಮಾಜ ಯಾವಾಗ ಶುರುವಾಯಿತು ಎಂದು ನೀವು ತಿಳಿಸಲು ಸಾಧ್ಯವಿದೆ. ಸತ್ಯುಗದಲ್ಲಿ ಆರ್ಯರಿದ್ದರು, ಈಗ ಅನಾರ್ಯರಿದ್ದಾರೆ. ಈಗ ತಂದೆ ಬಂದು ನಿಮ್ಮನ್ನು ಸುಧಾರಣೆ ಮಾಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನ ಇದೆ. ಯಾರು ಒಳ್ಳೊಳ್ಳೆಯ ಪುರುಷಾರ್ಥಿ ಇದ್ದಾರೆ ಅವರು ಸ್ವಯಂ ಸಹ ತಿಳಿದುಕೊಳ್ಳುತ್ತಾರೆ, ಅನ್ಯರಿಗೂ ಪುರುಷಾರ್ಥ ಮಾಡಿಸುತ್ತಾರೆ. ತಂದೆ ಬಡವರ ಬಂಧು ಆಗಿದ್ದಾರೆ. ಹಳ್ಳಿ ಜನರಿಗೆ ಸಂದೇಶ ಕೊಡಬೇಕು. ಆರು ಚಿತ್ರ ಸಾಕಷ್ಟು. ಎಂಬತ್ನಾಲ್ಕರ ಚಿತ್ರದ ಚಿತ್ರ ಬಹಳ ಚೆನ್ನಾಗಿದೆ. ಅದರ ಬಗ್ಗೆ ಚೆನ್ನಾಗಿ ತಿಳಿಸಿಕೊಡಿ. ಆದರೆ ಮಾಯೆ ಎಷ್ಟು ಪ್ರಬಲವಾಗಿದೆ ಎಂದರೆ ಎಲ್ಲವನ್ನು ಮರೆಸಿಬಿಡುತ್ತದೆ. ಇಲ್ಲಂತೂ ಇಬ್ಬರ ಲೈಟ್ ಒಟ್ಟಿಗೆ ಇದೆ. ಒಂದು ತಂದೆಯದ್ದು, ಮತ್ತೊಂದು ಇವರು ಅಂದರೆ ಬ್ರಹ್ಮನದ್ದು. ಇಬ್ಬರು ಜಬರ್ದಸ್ತ್ ಆಗಿದ್ದಾರೆ. ಆದರೆ ನೀವು ಒಬ್ಬರೇ ಜಬರ್ದಸ್ತ್ ಲೈಟನ್ನು ಹಿಡಿದುಕೊಳ್ಳಿ ಎಂದು ಇವರು ಹೇಳುತ್ತಾರೆ. ಎಲ್ಲ ಮಕ್ಕಳು ಇಲ್ಲಿಗೆ ಓಡಿ ಬರುತ್ತಾರೆ. ಡಬಲ್ ಲೈಟ್ ಇದೆ ಎಂದು ತಿಳಿಯುತ್ತಾರೆ. ತಂದೆ ಸನ್ಮುಖದಲ್ಲಿ ತಿಳಿಸುತ್ತಾರೆ. ನಿಮ್ಮಿಂದ ಕೇಳುತ್ತೇವೆ, ನಿಮ್ಮೊಂದಿಗೆ ಮಾತನಾಡುತ್ತೇವೆ ಎಂಬ ಗಾಯನವಿದೆ. ಆದರೆ ಇಲ್ಲಿ ಕುಳಿತುಕೊಳ್ಳಬೇಕು ಎಂದಲ್ಲ. ಎಂಟು ದಿನ ಸಾಕಷ್ಟು. ಒಂದು ವೇಳೆ ಕೂರಿಸುವುದಾದರೆ ಸಾಕಷ್ಟು ಮಂದಿ ಆಗುತ್ತಾರೆ.
ಡ್ರಾಮಾನುಸಾರವಾಗಿ ಎಲ್ಲವೂ ನಡೆಯುತ್ತಿರುತ್ತದೆ. ಆದರೆ ನಿಮಗೆ ಆಂತರಿಕ ಖುಷಿ ಬಹಳ ಇರಬೇಕು. ಯಾರು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ ಅವರಿಗೆ ಆ ಖುಷಿ ಇರುತ್ತದೆ. ಪ್ರಜೆಯನ್ನು ಮಾಡಿಕೊಂಡಾಗ ರಾಜರಾಗುತ್ತೀರಿ. ಪಾಸ್ಪೋರ್ಟ್ ಸಹ ಬೇಕು. ಯಾರಾದರೂ ಬಾಬಾರವರಿಂದ ಕೇಳಿದರೆ ಬಾಬಾ ತಕ್ಷಣ ಹೇಳುತ್ತಾರೆ, ತನ್ನನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವ ಅವಗುಣ ಇದೆ ಎಂದು. ನಿಂದನೆ, ಸ್ತುತಿ ಎಲ್ಲವನ್ನೂ ಸಹನೆ ಮಾಡಬೇಕಾಗುತ್ತದೆ. ಯಜ್ಞದಲ್ಲಿ ಏನು ಸಿಗುತ್ತದೋ ಅದರಲ್ಲಿ ಖುಷಿಯಾಗಿರಬೇಕು. ಯಜ್ಞದ ಭೋಜನದಲ್ಲಿ ಬಹಳ ಪ್ರೀತಿ ಇರಬೇಕು. ಸನ್ಯಾಸಿಯರು ತಟ್ಟೆಯನ್ನು ತೊಳೆದು ನೀರು ಕುಡಿಯುತ್ತಾರೆ, ಏಕೆಂದರೆ ಅವರಿಗೆ ಭೋಜನದ ಮಹತ್ವ ಇದೆ. ಸಮಯ ಆ ರೀತಿ ಬರುವುದಿದೆ, ದವಸ ಧಾನ್ಯವೂ ಸಿಗುವುದಿಲ್ಲ. ಅಂದ ಮೇಲೆ ಎಲ್ಲವನ್ನೂ ಸಹನೆ ಮಾಡಬೇಕಾಗುತ್ತದೆ. ಆಗ ಉತ್ತೀರ್ಣರಾಗಲು ಸಾಧ್ಯವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಯಾರಲ್ಲಿಯಾದರೂ ಯಾವುದೇ ಅವಗುಣ ಕಾಣಿಸಿದರೆ ತನ್ನ ಮುಖವನ್ನು ತಿರುಗಿಸಿಕೊಳ್ಳಬೇಕು. ವಿದ್ಯೆಯೊಂದಿಗೆ ಎಂದಿಗೂ ಮುನಿಸಿಕೊಳ್ಳಬಾರದು. ದತ್ತಾತ್ರೇಯನ ರೀತಿ ಎಲ್ಲರಿಂದ ಗುಣ ತೆಗೆಯಬೇಕು. ಎರಡು, ಹೊರಗಿನಿಂದ ಬುದ್ಧಿಯನ್ನು ತೆಗೆದು ಅಂತರ್ಮುಖಿಯಾಗಿರುವ ಅಭ್ಯಾಸ ಮಾಡಬೇಕು. ಕೆಲಸ ವ್ಯವಹಾರದಲ್ಲಿರುತ್ತಾ ದೇಹಿಯ ಅಭಿಮಾನಿಯಾಗಿರಬೇಕು. ಹೆಚ್ಚು ಮಾತುಕತೆಯಲ್ಲಿ ಹೋಗಬಾರದು. ವರದಾನ: ಈಶ್ವರೀಯ ಸೇವೆಯ ಬಂಧನದ ಮೂಲಕ ಸಮೀಪ ಸಂಬಂಧದಲ್ಲಿ ಬರುವಂತಹ ರಾಯಲ್ ಪರಿವಾರದ ಅಧಿಕಾರಿಯಾಗಿರಿ. ಈಶ್ವರೀಯ ಸೇವೆಯ ಬಂಧನದ ಮೂಲಕ ಸಮೀಪ ಸಂಬಂಧದಲ್ಲಿ ಬರುವಂತಹ ರಾಯಲ್ ಪರಿವಾರದ ಅಧಿಕಾರಿಯಾಗಿರಿ. ಈಶ್ವರೀಯ ಸೇವೆಯ ಬಂಧನ ಸಮೀಪ ಸಂಬಂಧದಲ್ಲಿ ಕರೆತರುವಂತಹದ್ದಾಗಿದೆ. ಯಾರೆಷ್ಟು ಸೇವೆ ಮಾಡುತ್ತಾರೆ ಅಷ್ಟು ಸೇವೆಯ ಫಲ ಸಮೀಪ ಸಂಬಂಧದಲ್ಲಿ ಬರುತ್ತಾರೆ. ಇಲ್ಲಿಯ ಸೇವಾದಾರಿ ಅಲ್ಲಿನ ರಾಯಲ್ ಪರಿವಾರದ ಅಧಿಕಾರಿಯಾಗುತ್ತಾರೆ. ಎಷ್ಟು ಇಲ್ಲಿ ಶ್ರಮದ ಸೇವೆ ಮಾಡುತ್ತಾರೆ ಅಷ್ಟು ಅಲ್ಲಿ ಆರಾಮದಿಂದ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಾರೆ. ಮತ್ತು ಇಲ್ಲಿ ಯಾರು ಆರಾಮ ಮಾಡುತ್ತಾರೆ ಅವರು ಅಲ್ಲಿ ಕೆಲಸ ಮಾಡುತ್ತಾರೆ. ಒಂದೊಂದು ಕ್ಷಣದ ಒಂದೊಂದು ಕೆಲಸದ ಲೆಕ್ಕಾಚಾರ ತಂದೆಯ ಬಳಿ ಇದೆ. ಸ್ಲೋಗನ್: ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯ ತರಂಗವನ್ನು ತೀವ್ರ ವೇಗದಿಂದ ಹರಡಿ. ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯ ತರಂಗವನ್ನು ತೀವ್ರ ವೇಗದಿಂದ ಹರಡಿ.
ಓಂ ಶಾಂತಿ.